ಇಲ್ಲಿವರೆಗೂ ನಮ್ಗೆ ಆಲ್ರೆಡಿ ಇಪ್ಪತ್ತೈದರಿಂದ ಮೂವತ್ತು ಜನ ಕೌನ್ಸಿಲಿಂಗ್ ಆಗಿ ಅಡ್ಮಿಷನ್ಸ್ ತಗೊಂಡಿದ್ದಾರೆ. ಇದೇ ರೀತಿ ಪ್ರತಿ ತಿಂಗಳು ನಮ್ದು ನಾಲ್ಕು ಬ್ಯಾಚಸ್ ನಡೆಯುತ್ತೆ. ಬೆಳಿಗ್ಗೆ ಎರಡು ಬ್ಯಾಚ್ ನಡೆಯುತ್ತೆ, ಮಧ್ಯಾಹ್ನ ನಾಲ್ಕು ಬ್ಯಾಚ್ ನಡೆಯುತ್ತೆ. ಆರ್ನೂರು ಜನ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳಿಗೆ ಈ ಅವಕಾಶ ಸಿಗ್ಬೇಕು ಅಂತ ಆಲ್ರೆಡಿ ಉದ್ದೇಶ ಬಂದಿದೆ, ನಮ್ಗೆ ಆದೇಶ ಬಂದಿದೆ. ಆ ಆದೇಶದ ಮುಖಾಂತರ ನಾವು ಕೆಲಸ ಸ್ಟಾರ್ಟ್ ಮಾಡಿದೀವಿ. ಸೊ ನಾನು ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಏನು ನಾನು ಒಂದು ಕೋರಿಕೆ ಇಡ್ತಾ ಇದ್ದೀನಿ ಅಂದ್ರೆ, ನಿಮ್ಮೆಲ್ಲರ ಒಂದು ಸಪೋರ್ಟ್ ಇಂದ ಮಾತ್ರ ಇದು ಈ ಪ್ರೋಗ್ರಾಮ್ ನ ಸಕ್ಸಸ್ಫುಲ್ ಆಗಿ ಮಾಡೋದಕ್ಕೆ ಸಾಧ್ಯ. ನಿಮ್ಮೆಲ್ಲರ ಸಹಕಾರದೊಂದಿಗೆ ನಾವು ಆರ್ನೂರು ಜನ ವಿದ್ಯಾರ್ಥಿಗಳನ್ನ ಈ ವರ್ಷ ಇಪ್ಪತ್ನಾಲ್ಕು ಮತ್ತೆ ಇಪ್ಪತ್ತೈದು ಒಳಗಿನ ಈ ಮಾರ್ಚ್ ಒಳಗಡೆ ನಾವು ಆರ್ನೂರು ವಿದ್ಯಾರ್ಥಿಗಳಿಗೆ ಈ ಸೌಲಭ್ಯವನ್ನ ನಾವು ಕೊಡ್ಬೇಕು ಅಂತ ನಿರ್ಧಾರ ಮಾಡಿದೀವಿ. ಸೊ ಪ್ರತಿಯೊಬ್ರು ಇದರಲ್ಲಿ ಪಾಲ್ಗೊಳ್ಬೋದು. ನಿಮ್ ನಿಮ್ ಕೈಯಲ್ಲಿ ಇದು ಅಡ್ಮಿಷನ್ ಮಾಡ್ಕೊಳಕ್ ಆಗದೆ ಇದ್ರು, ನಿಮಗ್ ಗೊತ್ತಿರೋರು ಯಾರಾದ್ರೂ ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷದವರೆಗೂ ಯಾರೇ ಸ್ಟಡೀಸ್ ನ ಡಿಸ್ಕಂಟಿನ್ಯೂ ಅಂದ್ರೆ ಓದಕ್ ಆಗ್ತಿಲ್ಲ, ಯಾವ್ದೋ ಒಂದು ಕಾರಣಗಳಿಂದ ಅವರು ವಿದ್ಯಾಭ್ಯಾಸ ಮುಂದುವರ್ಸಕ್ ಆಗ್ತಿಲ್ಲ, ಯಾವ್ದೋ ಒಂದು ಕಾರಣಾಂತರಗಳಿಂದ ಅವ್ರ ಕೆಲ್ಸಕ್ಕೆ ಹೋಗ್ಲೇಬೇಕು, ಆ ಕೆಲ್ಸಕ್ಕೆ ಹೋಗೋದಕ್ಕೆ ಇಂಟರ್ವ್ಯೂ ಪಾಸ್ ಆಗಕ್ ಆಗ್ತಿಲ್ಲ ಅವ್ರ ಕೈಯಲ್ಲಿ, ಆ ಇಂಟರ್ವ್ಯೂ ಬೇಕಾಗಿರುವಂತ ಅರ್ಹತೆ ಆಗಿರ್ಬೋದು, ಸ್ಕಿಲ್ಸ್ ಆಗಿರ್ಬೋದು, ಅವ್ರು ಕೇಳುವಂತ ಪ್ರಶ್ನೆಗಳಿಗೆ ಅವ್ರ ಕೈಯಲ್ಲಿ ಉತ್ತರ ಕೊಡಕ್ ಆಗ್ತಿಲ್ಲ ಅನ್ನೋ ಯಾವುದೇ ಸಮಸ್ಯೆಗಳಿದ್ರು ಅದಕ್ಕೆ ಅಂತಾನೆ ನಲವತ್ತೈದು ದಿನಗಳ ಕಾಲ ನಾವು ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಕೆಲಸ ಸಿಗೋ ಅಂತ ಒಂದು ಸಹಾಯವನ್ನ ನಾವು ಮಾಡೋದಕ್ಕೆ ಯಾವಾಗ್ಲೂ ಸಿದ್ಧವಾಗಿರ್ತೀವಿ. ಸೊ ಸೋಮವಾರದಿಂದ ಶುಕ್ರವಾರದವರೆಗೂ ಮಾತ್ರ ತರಬೇತಿಗಳಿರುತ್ತೆ. ಪ್ರತಿದಿನ ಮೂರ ಮೂರ್ ಗಂಟೆ ಕಾಲಾವಧಿಗಳ ಕಾಲ ಕ್ಲಾಸಸ್ ಇರುತ್ತೆ. ಸೊ ಇದ್ರಲ್ಲಿ ಯಾವುದೇ ಜಾತಿ ಪಂಗಡ ಆಗಿರ್ಬೋದು ಅಥವಾ ಬೇರೆ ಯಾವುದೇ ರೀತಿ ನಾವು ಅದನ್ನ ಯಾವ್ದು ಪರಿಗಣಿಸೋದಿಲ್ಲ. ಇದ್ರಲ್ಲಿ ಪ್ರತಿಯೊಬ್ಬರಿಗೂ ಈ ಸೌಲಭ್ಯ ಸಿಗ್ಬೇಕು ಅನ್ನೋದೇ ಮ್ಯಾಜಿಕ್ ಬಸ್ ಮತ್ತೆ ಶೆಲ್ ಇಂಡಿಯಾ ಫೌಂಡೇಶನ್ ಅವ್ರ ಉದ್ದೇಶ ಆಗಿದೆ. ಯಾರು ಬೇಕಾದ್ರೂ ಬರ್ಬೋದು. ಅವರ ಏಜ್ ಲಿಮಿಟ್ ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷ ತನಕ ಆಗಿರ್ಬೇಕು, ಮತ್ತೆ ಎಸ್ ಎಸ್ ಎಲ್ ಸಿ ಮೇಲ್ಪಟ್ಟಾಗಿರ್ಬೇಕು. ಸೊ ಅವ್ರಿಗೆ ಈ ಅವಕಾಶ ಖಂಡಿತವಾಗ್ಲೂ ಸಿಗುತ್ತೆ. ಸೊ ನಿಮ್ಮೆಲ್ಲರ ಸಹಕಾರದಿಂದ ಈ ಪ್ರೋಗ್ರಾಮ್ ನ ಸಕ್ಸಸ್ಫುಲ್ ಆಗಿ ಮಾಡ್ಕೊಡ್ಬೇಕು ಅಂತ ನಾನೊಂದು ಮನವಿಯ ಪ್ರಾರ್ಥನೆ. Thank you so much. Thanks for giving.
ಸಮ್ಮೇಳನಗಳು ನಡೆದಿದೆ. ಅಂದ್ರೆ ವೈಜ್ಞಾನಿಕ ಸಮ್ಮೇಳನ ಅಂತಂದ್ರೆ ಅದ್ರ ಬಗ್ಗೆ ವಿವರಣೆಯನ್ನ ಅವರೇ ನೀಡ್ತಾರೆ. ಶ್ರೀಯುತ ಆ ಹುಲಿಕಲ್ ನಟರಾಜ್ ರವರು ಈ ಒಂದು ವೈಜ್ಞಾನಿಕ ಸಮ್ಮೇಳನ ಏನು ನಮ್ಮ ಬಾಗಲೂರಿನ ವಿಜಯ ಜ್ಯೋತಿ ಇಂಟರ್ನ್ಯಾಷನಲ್ ಶಾಲೆ, ಮಾರೇನಹಳ್ಳಿ ರಸ್ತೆ, ಇಲ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕು ನಡೆಯಲಿದೆ. ಈ ಒಂದು ಬೃಹತ್ತಾದ ಕಾರ್ಯಕ್ರಮದ ವಿವರಣೆಯನ್ನ ಸನ್ಮಾನ್ಯ ಶ್ರೀಯುತ ಹುಲಿಕಲ್ ನಟರಾಜ್ ಅವರು ನೀಡ್ತಾರೆ. ಅವರು ಈ ಒಂದು ಗ್ರಾಮದ ಸಭೆಗೆ ಬಂದಿರುವುದು ನಮ್ಮೆಲ್ಲರಿಗೂ ಸಂತೋಷದಾಯಕ. ಅವರನ್ನ ದಯಮಾಡಿ ವೇದಿಕೆ ಮೇಲೆ ಸ್ವಾಗತಿಸಬೇಕು ಅಂತೇಳಿ ನಾನೆಲ್ಲರನ್ನ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಬಾಗಲೂರು ಗ್ರಾಮ ಪಂಚಾಯಿತಿಯ ನಮ್ಮ ಇನ್ನೊಬ್ಬ ಹಿರಿಯ ಕೃಷಿ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದಂತಹ ನಾರಾಯಣಗೌಡರು ಅವರು ಬಂದಿದ್ದಾರೆ. ಅವರನ್ನು ಕೂಡ ನಾವು ಸ್ವಾಗತ ಮಾಡ್ತೇವೆ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಹಾಗೂ ದಾನಿಗಳು, ಯುವಕರ ಮಾರ್ಗದರ್ಶಕರಾದಂತಹ ನಮ್ಮ ಬಿಳೆ ಶಿವಾಲಯ ರವಿ ಅಣ್ಣನವರು ಬಂದಿದ್ದಾರೆ. ಅವರು ಕೂಡ ವೇದಿಕೆ ಮೇಲೆ ನಾವು ಸ್ವಾಗತವನ್ನ ಮಾಡ್ತಾ ಇದ್ದೇವೆ. ದಯಮಾಡಿ ವೇದಿಕೆ ಬರಬೇಕು. ಹಾಗೂ ನಮ್ಮ ಸಾತ್ನೂರಿನ ದಾನೇಗೌಡರವರ ಸಹೋದರರಾದಂತಹ ದಾನಿಗಳು ಶ್ರೀಯುತ ಮುನಿವೆಂಕಟೇಗೌಡರವರು ಬಂದಿದ್ದಾರೆ. ಅವರನ್ನು ಕೂಡ ನಾವು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಬಂಧುಗಳೇ, ಈ ಒಂದು ನಮ್ಮ ಮಾರೇನಹಳ್ಳಿಯ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಈಗ ಭೂ ನ್ಯಾಯ ಮಂಡಳಿ ಸದಸ್ಯರಾಗಿದ್ದಾರೆ ನಮ್ಮ ಮಾರೇನಹಳ್ಳಿಯ ಹಿರಿಯ ಮಿತ್ರರಾದಂತಹ ಶ್ರೀಯುತ ನಾಗರಾಜಣ್ಣನವರಿಗೆ ನಾವು ವೇದಿಕೆ ಮೇಲೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ಒಂದು ವೈಜ್ಞಾನಿಕ ಸಮ್ಮೇಳನದ ಬಗ್ಗೆ ಮೈಲಹಳ್ಳಿ ರಾಜ್ಕುಮಾರ್ ಅಣ್ಣನವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಆಲ್ರೆಡಿ ಬಂದಿದ್ದಾರೆ. ನೀವೆಲ್ಲ ಮಾಧ್ಯಮದಲ್ಲಿ, ಟಿವಿಗಳಲ್ಲಿ ಅವರ ಒಂದು ಕಾರ್ಯಕ್ರಮವನ್ನ ನೋಡಿರ್ಬೋದು. ಇವತ್ತು ಅವರು ನಮ್ಮ ಎದುರುಗಡೆ ಬಂದಿದ್ದಾರೆ. ಆ ಒಂದು ವೈಜ್ಞಾನಿಕ ಸಮ್ಮೇಳನದ ಬಗ್ಗೆ ಅವರು ಒಂದೆರಡು ಮಾತುಗಳನ್ನ ಹೇಳ್ಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ಕಟ್ಟಡ ಓಪನ್ ಆಗಿದೆ. ಇಡೀ ಬೆಂಗಳೂರು ನಗರದಲ್ಲೇ ಅದ್ಭುತವಾದ ಕಟ್ಟಡ ಗ್ರಾಮ ಪಂಚಾಯಿತಿ ಕಟ್ಟಡ, ಅದು ಬಾಗಲೂರಿನಲ್ಲಿ. ಇವರೆಲ್ಲರ ಶ್ರಮ, ಇವರೆಲ್ಲರ ಶ್ರಮದ ಫಲವಾಗಿ ಈ ತರದ ಒಂದು ಕಟ್ಟಡ ಇಲ್ಲಿ ನಿಮ್ಮ ಮುಂದೆ ಆಗಿದೆ. ವಿಧಾನಸೌಧ ಹೇಗಿದೆಯೋ ಹಾಗೆ ಬಾಗಲೂರಿನ ಗ್ರಾಮ ಪಂಚಾಯಿತಿ ಆ ರೀತಿ ತುಂಬಾ ಚೆನ್ನಾಗಿದೆ. ಇದಕ್ಕೆ ಕಾರಣರಾದಂತ ವೇದಿಕೆ ಮೇಲಿರುವ ಎಲ್ಲರಿಗೂ ಕೂಡ ಆದರಣೀಯವಾದ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ, ಅಭಿನಂದನೆ. ಸ್ನೇಹಿತರೆ, ನಾನು ಜಾಸ್ತಿ ಮಾತಾಡಲ್ಲ. ಈಗ ತಾನೇ ಬರ್ತಾ ಇದ್ದಾಗ ಸಿ ಎಂ ಆಫೀಸಿಂದ ಓ ಎಸ್ ಡಿ ಅವರು ಪಿ ಪಿ ಅನ್ನ ಕಳಿಸ್ಕೊಟ್ರು. ಅದನ್ನ ನಮ್ಮ ಗೌಡ್ರಿಗೆ ತೋರಿಸ್ತಾ ಇದ್ದೆ. ಇದೇ ಡಿಸೆಂಬರ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಬೆಂಗಳೂರು ಬಾಗಲೂರಿನ ಇತಿಹಾಸದಲ್ಲಿ ಐತಿಹಾಸಿಕವಾಗಿ ಉಳಿಯುವಂತ ಒಂದು ಬೃಹತ್ ಕಾರ್ಯಕ್ರಮವನ್ನ ಏರ್ಪಾಡು ಮಾಡ್ತಾ ಇದ್ದೀವಿ. ಅದು ಯಾರಿಗಾಗಿ? ನಮ್ಮ ಮಕ್ಕಳಿಗಾಗಿ. ನಮ್ಮ ಮಕ್ಕಳ ಸುರಕ್ಷತೆ ಹೇಗಿರ್ಬೇಕು, ನಮ್ಮ ಮಕ್ಕಳ ಮನಸ್ಸು ಯಾವ ರೀತಿ ಇರಬೇಕು, ನಮ್ಮ ಮಕ್ಕಳ ಮನಸ್ಸು ಈಗ ಏನಾಗ್ತಾ ಇದೆ, ಎಂತ ಶಿಕ್ಷಣವನ್ನ ಕೊಡಬೇಕು ಅಂತಕ್ಕಂಥದ್ದನ್ನು ತಿಳಿಸ್ಲಿಕ್ಕೋಸ್ಕರ ಇಡೀ ರಾಜ್ಯದಾದ್ಯಂತ ಆರು ಸಾವಿರ ಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಎಷ್ಟಾಯ್ತು ಬಂದು? ಎಷ್ಟೊತ್ತಾಯ್ತು ಬಂದು?
ನಲವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಬಂದಿಲ್ಲ ಬಂದಿಲ್ಲ, ಅವ್ರ ಮಿಸ್ಸಸ್ ಬರ್ತಾರೆ. ಅಲ್ಲ, ನೀವು ಬಂದು ಎಷ್ಟೊತ್ತಿಗೆ?
ಇದರ ಆತಿಥ್ಯ ಮಾಡ್ತಾ ಇರೋರು ಯಾರು ಅಂದ್ರೆ ಬಾಗಲೂರು ಮತ್ತು ಸುತ್ತಮುತ್ತಲ ಆರು ಗ್ರಾಮ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನ ಸರ್ಕಾರದೊಂದಿಗೆ ಸಹಾಯದೊಂದಿಗೆ ಮಾಡ್ತಾ ಇದ್ದಾರೆ.
ನಾನು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದೆ. ಒಂಬತ್ತು ಗಂಟೆಗೆ. ಏನೆಲ್ಲ ಫೋನ್ ಮಾಡಿ ಕರೆದು ಬಿಟ್ಟಿದ್ದಾರೆ, ಒಂದು ಇಪ್ಪತ್ತು ಒಂದು ನಲವತ್ತೈವತ್ತು ಜನ. ಹೌದಾ? ಹಾಂ, ಯಾರು ಫೋನ್ ಮಾಡ್ತಾರಪ್ಪ? ಅದೇನು ಆಯಮ್ಮ ಫೋನ್ ಮಾಡಿ ಮಾಡಿ ಎಲ್ಲರನ್ನೂ ಕರೀತಾರೆ. ಯಾರು?
ಎಲ್ಲ ಊಟದ ವ್ಯವಸ್ಥೆಯನ್ನ ನಮ್ಮ ದಾನಿಗಳು ವಹಿಸ್ಕೊಂಡಿದ್ದಾರೆ. ಸರ್ಕಾರ ಅಲ್ಲ, ನಮ್ಮ ಬಾಗಲೂರಿನ ಸುತ್ತಮುತ್ತಲ ದಾನಿಗಳು ಅದನ್ನು ವಹಿಸಿಕೊಂಡಿದ್ದಾರೆ. ಪ್ರೀತಿಯ ಪೋಷಕರೇ, ವಿಶ್ವೇಶ್ವರಯ್ಯ ಮ್ಯೂಸಿಯಂ, ನೆಹರು ತಾರಾಲಯ, D R D O, N A L ಎಲ್ಲ ಆ ವಸ್ತು ಪ್ರದರ್ಶನಗಳು ಇಲ್ಲಿ ಬರುತ್ತೆ. ನೀವೇ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಕನಿಷ್ಠ ಒಂದ್ ತೋರಿಸ್ಲಿಕ್ಕೆ ಒಂದು ದಿವಸ ಬೇಕಾಗತ್ತೆ. ಕನಿಷ್ಠ ಇಪ್ಪತ್ತು ಸಾವಿರ, ಐದ್ ಸಾವಿರ, ಎರಡ್ ಸಾವಿರ ರೂಪಾಯಿ ಖರ್ಚಾಗತ್ತೆ. ಅದಕ್ಕೆ ಹದಿನೆಂಟು ಲಕ್ಷಗಳನ್ನ ಖರ್ಚು ಮಾಡಿ ಬಾಗ್ಲೂರಿಗೆ ಅವೆಲ್ಲವನ್ನೂ ತರ್ತಾ ಇದ್ದೀವಿ. ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬನ್ನಿ. ಬೆಳಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರು ಬಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಅದೇ ಸಮಯದಲ್ಲಿ ಇಡೀ ಕರ್ನಾಟಕ ಕಂಡಂತಹ ಜಸ್ಟಿಸ್ ನಾಗಮೋಹನ್ ದಾಸ್ ರವರು ಸಂವಿಧಾನ ನಮ್ಮ ಹಕ್ಕು ಬಗ್ಗೆ ಮಾತನಾಡ್ತಾರೆ. ಮಧ್ಯಾಹ್ನ ಕರ್ನಾಟಕದ ಅಕಾಡೆಮಿಯ ಪುರುಷೋತ್ತಮ್ ಬಿಳಿಮಲೆ, ಸಾಧು ಕೋಕಿಲ, ಮುಕುಂದರಾವ್ ಅಂತಕ್ಕಂಥ ಅನೇಕ ಗಣ್ಯಮಾನ್ಯರು ಮಕ್ಕಳ ರಕ್ಷಣೆ ಬಗ್ಗೆ, ಸೈಬರ್ ಸುರಕ್ಷತೆ ಬಗ್ಗೆ, ಮೊಬೈಲ್ಗಳ ಸುರಕ್ಷತೆ ಬಗ್ಗೆ, ಮಕ್ಕಳ ಕಾನ್ಸಂಟ್ರೇಷನ್ ಬಗ್ಗೆ ಸಂಜೆವರೆಗೂ ಮಾತನಾಡ್ತಾರೆ. ಅದೇ ರೀತಿ ವಸ್ತು ಪ್ರದರ್ಶನ ಇರುತ್ತೆ. ಪಕ್ಕದಲ್ಲಿ ಕರಕುಶಲ ವಸ್ತು ಪ್ರದರ್ಶನ ಇರುತ್ತೆ. ಏಕಕಾಲದಲ್ಲಿ ಅನ್ನದಾಸೋಹ ಕೂಡ ಒಂದ್ ಕಡೆ ನಡೆಯುತ್ತೆ, ವಿದ್ಯಾದಾಸೋಹ ಒಂದ್ ಕಡೆ ನಡೆಯುತ್ತೆ, ಸಂಸ್ಕೃತಿಯ ದಾಸೋಹ ಒಂದ್ ಕಡೆ ನಡೆಯುತ್ತೆ. ಸಂಜೆ ಪ್ರಸಂಗದ ಕೆಂಡೆ ತಿಮ್ಮ ಅಂತಕ್ಕಂಥ ಒಂದು ದೊಡ್ಡ ಬೃಹತ್ ನಾಟಕ ಅಲ್ಲಿ ಏರ್ಪಾಡಾಗುತ್ತೆ. ಎರಡೂ ದಿನಗಳ ಕಾಲ ನಿಮ್ಮ ಊರಿನಲ್ಲಿ ತಳ ಊರಲ್ಲಿದ್ದಾರೆ ಕರ್ನಾಟಕ ಕಂಡ, ಈ ದೇಶ ಕಂಡ ರಂಗಕಲೆಗೆ ಜೀವನವನ್ನೇ ಮುಡುಪಾಗಿ ಇಟ್ಟಂತ, ಬದುಕೇ ಜೀವನ, ಜೀವನವೇ ಕಲೆ ಅಂತಕ್ಕಂಥದ್ದಿದ್ದಂತ ಉಮಾಶ್ರೀಯವರು ಆ ವೇದಿಕೆಯ ಎರಡೂ ದಿನ ನಮ್ ಜೊತೆ ಸಮ್ಮೇಳನಾಧ್ಯಕ್ಷರಾಗಿ ಇಲ್ಲೇ ಇರ್ತಾರೆ, ನಿಮ್ ಜೊತೆ ಇರ್ತಾರೆ, ನಿಮ್ಮೊಂದಿಗೆ ಬಂದು ಕೂತ್ಕೊಂಡು ಮಾತನಾಡ್ತಾರೆ. ದಯಮಾಡಿ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬನ್ನಿ. ಇಪ್ಪತ್ತೊಂಬತ್ತನೇ ತಾರೀಕು ಅದೇ ರೀತಿ ಅನೇಕ ಗೋಷ್ಠಿಗಳಿವೆ. ಸಂಜೆ ಕೆಂಪೇಗೌಡ ನಾಟಕ ಇದೆ. ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ಆ ಮಕ್ಕಳಿಗೆ ಒಂದಿಷ್ಟು ವೈಜ್ಞಾನಿಕತೆಯ ಅರಿವನ್ನ ಮೂಡಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಇಪ್ಪತ್ತೊಂಬತ್ತನೇ ತಾರೀಕು ರಾತ್ರಿ ಪವಾಡಗಳ ಅನಾವರಣ ಅಂತ ಹೇಳಿ ಇಡೀ ರಾಜ್ಯ, ದೇಶ, ವಿದೇಶದಲ್ಲಿ ಮಾಡಿರುವಂತ ಕಾರ್ಯಕ್ರಮ ಅಲ್ಲಿ ನಡೆಯುತ್ತೆ. ನಮಗೆ ಮುಖ್ಯವಾಗಿ ಬಾಗಲೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಂದ, ಸದಸ್ಯರಿಂದ, ಹಿರಿಯರಿಂದ ಮೊದಲು ನಮಗೆ ಪ್ರೋತ್ಸಾಹ ದೊರೆಯಿತು. ಅದಕ್ಕೋಸ್ಕರ ಇದೇ ವಿಜಯ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಈ ವ್ಯವಸ್ಥೆಯನ್ನ ನಾವು ಮಾಡಿದ್ದೇವೆ. ನೀವು ಬಂದು ನೋಡಿ ಎಂತ ಬೃಹತ್ ಇದು ಕಟ್ಟಡ ಮೀನ್ಸ್ ವೇದಿಕೆ ಸಜ್ಜಾಗ್ತಾ ಇದೆ. ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಸುತ್ತಮುತ್ತಲಿರುವ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಈ ಬನ್ನಿ, ಇದೊಂದು ಜಾತ್ರೆ, ವಿಜ್ಞಾನದ ಜಾತ್ರೆ, ವಿಜ್ಞಾನದ ಸಂತೆಗೆ ನಾವು ನೀವು ಸೇರೋಣ. ನಾವೆಲ್ಲ ಕೂಡ ಮನುಜ ಮತಕ್ಕೆ ಬೆಲೆಯಾಗೋಣ. ನಮ್ಮ ಧರ್ಮ ಮನುಜ ಧರ್ಮ, ಮಾನವ ಧರ್ಮಕ್ಕೆ ಬೆಲೆ ಕೊಡೋಣ. ನಿಮ್ಮೆಲ್ಲರನ್ನ ಆತಿಥ್ಯ ಮಾಡ್ಲಿಕ್ಕೆ ಬಾಗಲೂರಿನ ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರು, ದಾನಿಗಳು ತಯಾರಾಗಿ ಸನ್ನದ್ಧರಾಗಿ ನಿಂತಿದ್ದೇವೆ. ನೀವು ಬಂದು ವೀಕ್ಷಣೆ ಮಾಡಿ ಆನಂದ ಪಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಕಸದ ಘಟಕವನ್ನು ಸಹ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಗ್ರಾಮ ಪಂಚಾಯತಿಯ ಕಟ್ಟಡಕ್ಕೆ ನಮ್ಮ ಜನಪ್ರಿಯ ಶಾಸಕರು, ಕಂದಾಯ ಸಚಿವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಎಪ್ಪತ್ತೈದು ಲಕ್ಷ ಹಣ- ಹಣವನ್ನು ಬಿಡುಗಡೆ ಮಾಡಿ ಒಂದು ಸುಂದರ ಮತ್ತು ಭವ್ಯವಾದ ಗ್ರಾಮ ಪಂಚಾಯತಿಯನ್ನು ಬಾಗ್ಲೂರ್ಗೆ ಸಹಾಯವನ್ನು ಮಾಡಿರುತ್ತಾರೆ. ಹಾಗೆ ನಮ್ಮ ವೇದಿಕೆ ಮೇಲಿರುವಂತಹ ಉಪಾಧ್ಯಕ್ಷರೇ ಹಾಗೂ ಅಕ್ಕಪಕ್ಕದ ಗ್ರಾಮ ಪಂಚಾಯತಿಯಿಂದ ಆಗಮಿಸಿದಂತಹ ಹಿರಿಯರೇ ಹಾಗೂ ನನ್ನ ಗ್ರಾಮ ಪಂಚಾಯತಿ ಸದಸ್ಯರುಗಳೇ ಹಾಗೂ ವೇದಿ- ವೇದಿಕೆಯ ಮುಂಭಾಗದಲ್ಲಿರುವ ಹಿರಿಯರೇ, ಮಕ್ಕಳೇ, ಎಲ್ರಿಗೂ ಆಧಾರದ ಸ್ವಾಗತವನ್ನು ಬಯಸುತ್ತಾ ನಮ್ಮ ಗ್ರಾಮ ಪಂಚಾಯತಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಒಂದು ಸಭೆಯನ್ನು ಹಮ್ಮಿಕೊಂಡಿದ್ದು ನಮ್ಮ ಯೋಜನೆಗಳನ್ನ ತಿಳಿಸ್ತೇನೆ. ಹದಿನೈದನೇ ಹಣಕಾಸಿನಲ್ಲಿ ನಾವು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಕ್ರಿಯಾ ಆಕ್ಷನ್ ಪ್ಲಾನ್ ಅನ್ನ ಸಹ ಈಗ ಮಾಡ್ತಾ ಇದ್ದೀವಿ. ಅದೇ ರೀತಿ ಒಂದ್ ವರ್ಗ ಒಂದರಲ್ಲಿ ಒಂದೂವರೆ ಕೋಟಿ ಕ್ರಿಯಾ ಯೋಜನೆ ಸಹ ಮಾಡ್ತಾ ಇದ್ದೀವಿ. ಬಾಗಲೂರಿನ ಅಭಿವೃದ್ಧಿಯ ಕನಸನ್ನು ಸಹ ನಾವು ಹೊಂದಿದ್ದೀವಿ. ಅದೇ ರೀತಿ ನಮ್ಮ ಬಾಗಲೂರಲ್ಲಿ ಕಸ ಸಮಸ್ಯೆ ಹೆಚ್ಚಾಗಿತ್ತು. ಕಸ ಸಮಸ್ಯೆಗೋಸ್ಕರ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಸಹಯೋಗ ಸಹಯೋಗದೊಂದಿಗೆ ದಾನಿಗಳನ್ನ ಸಂಪರ್ಕಿಸಿ ಇವತ್ತು ಬಾಗಲೂರು ಗ್ರಾಮ ಪಂಚಾಯತಿಗೆ ಒಂದ್ ಎರಡು ಕಸದ ವಾಹನಗಳು, ಒಂದು ಶವಾಗಾರದ ಗಾಡಿ ಹಾಗೂ ಎಂಬತ್ತು ಲಕ್ಷ ವೆಚ್ಚದಲ್ಲಿ ಒಬ್ಬ ರೋಟರಿ ಕ್ಲಬ್ನ ದಾನಿಗಳನ್ನು ಹಿಡಿದು ಕೆಪಿಎಸ್ಸಿ ಶಾಲೆಯನ್ನು ಸಹ ನಿರ್ಮಾಣ ಮಾಡ್ತಾ ಇದ್ದೀವಿ. ದಾನಿಗಳಾದಂತಹ ಜಕ್ಕೂರು ಶ್ರೀನಿವಾಸ್ ಅವರು ಒಂದು ಟ್ರ್ಯಾಕ್ಟರ್ ಸಹ ನೀಡುತ್ತಾರೆ. ಅದೇ ರೀತಿ ಎನ್ ವೆಂಕಟೇಗೌಡ ಮಾಜಿ ಶಾಸಕರು ಪಲಮನೇರಿ ಅವರು ಸಹ ಕಸ ವಿಲೇವಾರಿ ನಮ್ಮ ಬಾಗ್ಲೂರಲ್ಲಿ ಸ್ವಲ್ಪ ತೊಂದರೆ ಇದೆ ಅಂತ ಕೇಳ್ಕೊಂಡಾಗ ಅವರು ಸಹ ಟಾಟಾ ಎಸಿ ವಾಹನವನ್ನ ನಮ್ಮ ಗ್ರಾಮ ಪಂಚಾಯತಿಗೆ ನೀಡಿರುತ್ತಾರೆ. ಅದೇ ರೀತಿ ನಮ್ಮ ಕುಂಟಮ್ಮನವರ ಶ್ರೀಮತಿ ಸಾಕಮ್ಮ ಮತ್ತು ಸುಬ್ಬಣ್ಣನವರ ಜ್ಞಾಪಕಾರ್ಥವಾಗಿ ಶ್ರೀಮತಿ ಮಂಜುಳಮ್ಮ ಮತ್ತು ಎಸ್ ಮುನಿಯಪ್ಪನವರು ನಮ್ಮ ಗ್ರಾಮದಲ್ಲಿ ಒಂದು ಕಿಲೋಮೀಟರ್ ಇಂದ ಒಂದೂವರೆ ಕಿಲೋಮೀಟರ್ ಆಗ್ತದೆ ನಮ್ಮ ಮಶಾಣ ಆ, ಸ್ವ- ಚಿತ ಇದು. ಹಾಗಾಗಿ ಅದಕ್ಕೆ ಕೇಳಿಕೊಂಡಾಗ ಅನಿಲ್ ಅವರು ಸಹಕರಿಸಿ ಚಿತಾಗಾರ ಶಾಂತಿ ವಾಹನವನ್ನು ಸಹ ನಮ್ಮ ಗ್ರಾಮ ಪಂಚಾಯತಿಗೆ ಉಚಿತವಾಗಿ ನೀಡಿರ್ತಾರೆ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಕೆಪಿಎಸ್ಸಿಲಿ ಶಾಲಾ ಕೊಠಡಿಗಳ ಕೊರತೆ ಇತ್ತು. ರೋಟರಿ ಕ್ಲಬ್ ಅವ್ರನ್ನ ನಾವು ಸಂಪರ್ಕಿಸಿದಾಗ ಅವರು ಸುಮಾರು ಎಂಬತ್ತು ಲಕ್ಷ ರೂಪಾಯಿಗಳಲ್ಲಿ ಎಂಟು ಶಾಲೆಯನ್ನು ನಿರ್ಮಾಣ ಮಾಡಲು ಒಪ್ಪಿಕೊಂಡು ಈಗ ಆಲ್ರೆಡಿ ಕೆಲಸ ನಡೀತಾ ಇದೆ. ಏಪ್ರಿಲ್ ಅಷ್ಟೊತ್ತಿಗೆ ಮುಗಿಸ್ಕೊಡ್ತಾರೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಯನ್ನ ಮಾದರಿ ಗ್ರಾಮ ಪಂಚಾಯತಿಯನ್ನೇ ಮಾಡ್ಬೇಕು ಅಂತೇಳಿ ನಾವು ಕನಸನ್ನ ಯಾವ ರೀತಿ ಹೊತ್ಕೊಂಡ್ ಬಂದಿದ್ರು ಅದನ್ನ ಸಹಕಾರ ಮಾಡ್ತೀವಿ, ಮುಂದೆನೂ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ನಾವು ಶೇಕಡ ಇಪ್ಪತ್ತೈದು percent S C S T ಕುಟುಂಬದವರಿಗೆ ಒಂದು ಇಂಜೆಕ್ಷನ್ ಸ್ಟವ್ ಮತ್ತು ಕುಕ್ಕರ್ ಪ್ರತಿ ಕುಟುಂಬಕ್ಕೂ ಸಹ ಇವತ್ತು ನೀಡ್ತಾ ಇದ್ದೀವಿ. ಸುಮಾರು ಅಂದಾಜು ವೆಚ್ಚ ಹದಿನಾರು ಲಕ್ಷ ರೂಪಾಯಿಗಳಲ್ಲಿ ಪ್ರತಿ ಮನೆಗೂ ಎಸ್ ಸಿ ಎಸ್ ಟಿ ವೆಚ್ಚ ತಲುಪಬೇಕು ಅಂತೇಳಿ ನಮ್ಮ ಗ್ರಾಮ ಪಂಚಾಯತಿ ಸಹಕಾರಿ ಸದಸ್ಯರ ಸಹಕಾರದಿಂದ ಇವತ್ತು ಪ್ರತಿ ಮನೆಗೂ ನೀಡ್ತಾ ಇದ್ದೀವಿ. ಅದೇ ರೀತಿ ಶೇಕಡ ಐದು ಪರ್ಸೆಂಟ್ ಅಂಗವಿಕಲರಿಗೆ ಸುಮಾರು ಎಪ್ಪತ್ತೆರಡು ಜನ ಅಂಗವಿಕಲರಿಗೂ ಸಹಾಯಧನವನ್ನ ಐದು ಸಾವಿರ ರೂಪಾಯಿಗಳನ್ನು ಸಹ ಪ್ರತಿ ಅಂಗವಿಕಲರಿಗೂ ಸಹ ನೀಡ್ತಾ ಇದ್ದೀವಿ ಅಂತೇಳಿ ನಮ್ಮ ಗ್ರಾಮ ಪಂಚಾಯತಿ ಮುಖಾಂತರ ನೀಡ್ತಾ ಇದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸುಂದರ ಗ್ರಾಮ ಪಂಚಾಯತಿ ಆಗ್ಬೇಕು. ಗ್ರಾಮದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ, ಕಸ ಸಮಸ್ಯೆಗಳು ಯಾವ್ದು ಆಗ್ಬಾರ್ದು, ಇಂಥ ಯೋಜನೆಗಳು ಇಟ್ಕೊಂಡು ಕೆಲಸ ಮಾಡ್ಬೇಕು ಅಂತೇಳಿ ಅನ್ಕೊಂಡಿದ್ದೀವಿ. ಎಲ್ಲ ಅಲ್ಲಿ ಎಲ್ಲದಕ್ಕೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮ ಗ್ರಾಮದ ಹಿರಿಯರು ಎಲ್ಲರೂ ಸಹಕಾರ ನೀಡ್ಬೇಕು ಅಂತ ಈ ಮುಖಾಂತರ ಕೇಳ್ಕೊಂತ ನನ್ನ ಎರಡು ಮಾತನಾಡ್ಕೊಂಡು ಅವಕಾಶ ಮಾಡ್ಕೊಂಡು ಎಲ್ಲರಿಗೂ ಒಂದ್ಸಲ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾರಾಯಣಮ್ಮ ವೆಂಕಟಪ್ಪ, ಮೋನಿಶಾ ರವಿಕುಮಾರ್, ನಾರಾಯಣಮ್ಮ ಯಡಿಯೂರಪ್ಪ, ಇವೆಲ್ಲ ನಾಲ್ಕು ಜನ ನಾವು ಕೊಡ್ತೀವಿ. ಮತ್ತು ಸಂಬಂಧ ನಮ್ಗೆಲ್ಲರಿಗೂ ಸಿಗುತ್ತೆ. ನಿಮ್ಮ ಮನೆ ಬಾಗಿಲಿಗೆ ನಾವು ತಲುಪಿಸ್ತೀವಿ. ಪ್ರತಿ ಬಾಗಲೂರು ಕಾಲೋನಿ ಆಗಿರ್ಬೋದು, ಬಾಗಲೂರು ಆಗಿರ್ಬೋದು, ಪರಿಷ್ಕಾರ ಪರಿಷ್ಕಾರ ಮಾಡೋದು ಮನೆಗೆ ಎಷ್ಟಿದ್ದಾರೆ ಅವ್ರ ಮನೆ ಬಾಗಿಲಿಗೆ ನಾವು ನಮ್ಮ ಗ್ರಾಮ ಪಂಚಾಯತಿ.
ಕೊಟ್ಟಿದ್ರು, ಅದು ಇದುವರೆಗೂ ಸಹ ಯೂಸ್ ಮಾಡಿರ್ಲಿಲ್ಲ. ಈಗ ನಾವು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಅಪ್ರೂವಲ್ ತಗೊಂಡು ಆ ಅದನ್ನ ಅದಕ್ಕೆ ಅಡಿಷನಲ್ ಗ್ರಾಂಟ್ ಆಗಿ ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸೇರಿಸಿ ಇನ್ನೊಂದು ಟ್ರ್ಯಾಕ್ಟರ್ ಮತ್ತು ಟಾಟಾ ಏಸಿ ಸಹ ತಗೊಂತಾ ಇದೀವಿ. ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗಿದೆ. ಇನ್ನು ನಾಳೆ ಎರಡೂ ವಾಹನಗಳು ಬಾಗಲೂರು ಗ್ರಾಮ ಪಂಚಾಯತಿ ಬರ್ತಾ ಇದೆ. ಅದಕ್ಕಾಗಿ ಕೃಷ್ಣ ಬೈರೇಗೌಡರಿಗೂ ಸಹ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ದಯವಿಟ್ಟು ಸಾರ್ವಜನಿಕರು ಈಗ ನೆಕ್ಸ್ಟ್ ನಿಮ್ದೇ ಕಾರ್ಯಕ್ರಮಗಳಿರೋದು, ದಯವಿಟ್ಟು ತಾವು ಅಲ್ಲೇ ಕೂತಿರ್ಬೇಕು. ಈಗ ನೆಕ್ಸ್ಟ್ ಅಂಗವಿಕಲರಿಗೆ ಚೆಕ್ ಅಂಗವಿಕಲರಿಗೆ ಚೆಕ್ ವಿತರಣೆ ಇದೆ. ಮತ್ತೆ ಲಾಸ್ಟ್ ಅಲ್ಲಿ ನಾವು ಆ, ಉದ್ಘಾಟನೆ ಏನು ಗ್ರಾಮ ಪಂಚಾಯತಿ ಕಟ್ಟಡ ಉದ್ಘಾಟನೆ ಇದೆ. ತಾವೆಲ್ಲ ಗ್ರಾಮ ಪಂಚಾಯತಿಯನ್ನು ನಮ್ಮ ಗ್ರಾಮ ಪಂಚಾಯತಿಯನ್ನು ವೀಕ್ಷಣೆ ಮಾಡ್ಬೇಕು, ಹಂಗೆ ಹೋಗ್ಬಾರ್ದು. ತಾವೆಲ್ಲ ಕ- ಕೊನೆವರೆಗೂ ತಮ್ಮ ನಮ್ಮ ಕಾರ್ಯಕ್ರಮಕ್ಕೆ ಸಾಥ್ ಕೊಡ್ಬೇಕು.
ಏನೇನ್?